ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ನೆಲಸಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ವಸಿಷ್ಠ ಸಿಂಹ ರಿಯಾಕ್ಟ್ ಮಾಡಿದ್ದಾರೆ. ಇದೊಂದು ಕರಾಳ ದಿನ ಎಂದಿದ್ದಾರೆ. ಸಮಾಧಿ ಇತ್ತು ಅನ್ನೋದನ್ನೇ ಕಾಣದಂತೆ ಮಾಡಿದ್ದಾರೆ. ಹೀಗೆ ಮಾಡಿದ್ದು ನಮಗೆ ಸಾಕಷ್ಟು ನೋವು ತಂದಿದೆ. ಸಮಾಧಿ ತೆರವು ಮಾಡಿರೋದು ಹೇಯ ಕೃತ್ಯ ಅಂತ ವಸಿಷ್ಠ ಸಿಂಹ ಹೇಳಿಕೆಯನ್ನ ನೀಡಿದ್ದಾರೆ.
ತೀರಾ ತೀರಾ ಘೋರವಾದ, ಹೀನಾಯವಾದ ಒಂದು ಅಸಹ್ಯ ಹುಟ್ಟಿಸಬಲ್ಲಂಥ, ಹುಟ್ಟಿಸ್ತಕ್ಕಂಥ ಒಂದು ವಿಷಯ ನಡೆದಿದೆ ನಮ್ಮಲ್ಲಿ. ಇದು ಬಹಳ ವರ್ಷಗಳ ಹೋರಾಟ ಹೌದು. ಬಹಳ ವರ್ಷಗಳಿಂದ ಹಲವಾರು ಜನ ಪ್ರಯತ್ನಪಟ್ಟು, ಹಲವಾರು ರೀತಿಯಲ್ಲಿ ಪ್ರಯತ್ನಪಟ್ಟು ಕೂಡ ಏನೂ ಆಗದೆ, ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗದೆ ಉಳಿದಿದ್ದಂಥ ಆ ಪುಣ್ಯಸ್ಥಳ ಅಭಿಮಾನ್ ಸ್ಟುಡಿಯೋ, ಅಲ್ಲಿನ ವಿಷ್ಣು ಸರ್ನ ಸಮಾಧಿ ಮಾಡಿದಂಥ ಜಾಗ, ಅಂತ್ಯಕ್ರಿಯೆ ನಡೆದಂಥ ಜಾಗ. ಇಂದಲ್ಲ ನಾಳೆ ಅದಕ್ಕೊಂದು ಲಾಜಿಕಲ್ ಎಂಡ್ ಬರುತ್ತೆ. ಅಲ್ಲಿ ಒಂದು ವಿಷ್ಣು ಸರ್ನ ನೆನಪಿಗೆ ಒಂದು ಸ್ಮಾರಕ ಅಥವಾ ಒಂದು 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 ಅವ್ರನ್ನ ಅಂತ್ಯಕ್ರಿಯೆ ಮಾಡಿದಂಥ ಜಾಗ, ಅವ್ರನ್ನ ನೋಡಬೇಕು ಅಂದ್ಕೊಂಡವರು, ಅವ್ರನ್ನ ಆರಾಧಿಸೋರು, ಅವರ ಅಭಿಮಾನಿಗಳು ಅವ್ರನ್ನ ನೆಂದಾಗೆಲ್ಲ ಹೋಗಿ ಆ ಜಾಗವನ್ನು ಭೇಟಿ ಮಾಡಿ ಅಲ್ಲೊಂದು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಮಾಡ್ಕೊಂಡು ಬರ್ತಿದ್ದಂಥ ಜಾಗ, ಅದಕ್ಕೊಂದು ರೂಪ ಸಿಗುತ್ತೆ, ಒಂದು ಒಳ್ಳೆ ಆಕೃತಿ ಸಿಗುತ್ತೆ ಅಂತ ತುಂಬ ಬಯಸಿದ್ವಿ, ಎದುರು ನೋಡಿದ್ವಿ. ಮೊನ್ನೆ ರಾತ್ರಿ ಅಥವಾ ಅರ್ಲಿ ಮಾರ್ನಿಂಗ್ ಸದ್ದಿಲ್ದಂಗೆ, ಏನು ವಿಷಯ ಪಸರಾಗದಂಗೆ ಕಾಯ್ಕೊಂಡು ಸಮಾಧಿಯನ್ನು ನೆಲಸಮ ಮಾಡಿ ಅಲ್ಲಿ ಆ ಥರದ್ದೊಂದು ವಿಷಯ ಇತ್ತು ಅನ್ನೋದೇ ಕಾಣದೇ ಇರೋ ಹಾಗೆ ಕಣ್ಮರೆಯಾಗೋ ರೀತಿ ಅದನ್ನು ಅಳಿಸಿ ತುಂಬ ತುಂಬ ಹೀನ ಕೃತ್ಯವನ್ನು ಮೆರೆದಿದ್ದಾರೆ. ಇದಕ್ಕೆ ಯಾವ ರೀತಿ ಅಂದರೆ ಒಳ್ಳೆ ಮಾತುಗಳಲ್ಲಿ ಇದನ್ನು ಬಣ್ಣಿಸೋಕ್ಕಂತೂ ಆಗಲ್ಲ, ಒಳ್ಳೆ ಮಾತಲ್ಲಿ ಏನನ್ನು ಹೇಳೋಕ್ಕಾಗಲ್ಲ ಇದ್ರ ಬಗ್ಗೆ, ಅಷ್ಟು ಹೇಯ ಕೃತ್ಯ ಇದು.